ಅದ್ರ ಡಾಕ್ಯುಮೆಂಟ್ಸ್ ಯಾರಿಲ್ಲ ಅವರಿಗೆ ಟ್ರಾಫಿಕ್ ರೆಗ್ಯುಲೇಷನ್ ಪ್ರಕಾರ ಫೈನು ಹಾಕಿದ್ದೀವಿ. ಮಿಕ್ಕವರೆಲ್ಲ ಜಸ್ಟ್ ಅವೇರ್ನೆಸ್ ಮಾಡಿ ಹೇಳಿ ತುಂಬಾ ಆಗುತ್ತೆ. ಏನಾಗ್ತಿದೆ ಎಲ್ಲ ಅಂದ್ರೆ ಆ ಹೊರಗೆ ಮಂಗಳೂರು ಕೆಲಸ ಮಾಡೋರೆಲ್ಲ ಕೂಡ ಅಲ್ಲಿ ಜಾಗ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪಾರ್ಕ್ ಮಾಡಿ ಪಾರ್ಕ್ ಮಾಡಿ ಹೋಗ್ಬಿಡ್ತಾರೆ. ಅದಕ್ಕೆ ಈ ಸಂಜೆಯವರು ಯಾರು ಕೂಡ ಅದಕ್ಕೆ ಅಡ್ರೆಸ್ ಇರಲ್ಲ ಅದಕ್ಕೆ. ಹಾಗಾಗಿ ರೋಡ್ ಈಗ ರೋಡ್ ಕಂಪ್ಲೀಟ್ ಡಬಲ್ ರೋಡ್ ಎಲ್ಲಿ ತನಕ ಕೂಡ ಎಂಡ್ ಆಗುತ್ತೆ, ಎಲ್ಲಿ ಎಲ್ಲಿದೆ ಅಲ್ಲಿ ತನಕ ಕೂಡ ಪಾರ್ಕ್ ಮಾಡಾಗಿಲ್ಲ.
ನಾವೀಗ ಉಜಿರೆಯ ಸರ್ಕಲ್ ಬಳಿಯ ಬಳಿಯಲ್ಲಿದ್ದೇವೆ. ಇಲ್ಲಿ ಟ್ರಾಫಿಕ್ ಪೊಲೀಸರು ಅಂದ್ರೆ ಸಂಚಾರ ವಿಭಾಗದ ಪೊಲೀಸರು ಇದ್ದಾರೆ. ಅವರೆಲ್ಲ ವಾಹನಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಯಾಕೆ ಚೆಕ್ ಮಾಡ್ತಾ ಇದ್ದಾರೆ, ಇಷ್ಟು ಜನ ಯಾಕೆ ಸೇರಿದ್ದಾರೆ ಅನ್ನುವಂತ ಕುತೂಹಲ ಇಡೀ ಉಜಿರೆ ಜನರಿಗೆ ಕಾಯ್ ಕಾಡ್ತಾ ಇತ್ತು. ಅದನ್ನ ನಾವು ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಯಾವ ರೀತಿಯಾಗಿ ಏನಾಗ್ತಾ ಇದೆ, ಇಷ್ಟು ಪೊಲೀಸ್ನವರು ಒಂದೇ ಕಡೆ ಯಾಕೆ ಜಮಾವಣೆ ಆಗಿದ್ದಾರೆ, ಯಾಕಾಗಿ ಇಷ್ಟು ಟ್ರಾಫಿಕ್ ಉಂಟಾಗ್ತಾ ಇದೆ ಅನ್ನುವಂಥದ್ದು ಜನರ ಕ್ಯೂರಿಯಾಸಿಟಿ ಇದೆ. ಸೊ ನಮ್ ಜೊತೆಗೆ ಬೆಳ್ತಂಗಡಿ ಸಂಚಾರ ವಿಭಾಗದ ಎಸ್ ಐ ಇದ್ದಾರೆ, ಅರ್ಜುನ್ ಸರ್. ಅವ್ರ ಜೊತೆಗೆ ನಾವು ಮಾತುಕತೆಯನ್ನ ಮಾಡೋಣ. ಸರ್, ಯಾವ ಕಾರಣಕ್ಕಾಗಿ ಪೊಲೀಸರು ಪೊಲೀಸರು ಇಲ್ಲಿ ನಿಲ್ಲಿಸಿದ್ದಾರೆ ವಾಹನಗಳನ್ನ ಅಂತ?
ಏನು ಎಕ್ಸ್ಟ್ರಾ ಕಾರಣ ಅಂತ ಏನಿಲ್ಲ. ಆಕ್ಚುಲಿ ನಮ್ಮ ಕೆಲಸನೂ ಕೂಡ ರೆಗ್ಯುಲರ್ ಆಗಿ ಟ್ರಾಫಿಕ್ ಅವೇರ್ನೆಸ್ ಸೊಲ್ಯೂಷನ್ ಕೂಡ ಒಂದು ಇದು ಮಾಡೋದು. ಬಟ್ ಜನಗಳಿಗೆ ಟ್ರಾಫಿಕ್ ಇಂದ ಸುಮಾರು ಇವತ್ತು ಏನು ಆಕ್ಸಿಡೆಂಟ್ಸ್ ಆಗ್ತಿದೆ, ಆಕ್ಸಿಡೆಂಟ್ ಆದಾಗ ಪ್ರಿಕಾಷನ್ ಯಾವ ಟೈಪ್ ತಗೋಬೇಕು. ಮತ್ತೆ ಎಸ್ಪೆಷಲಿ ಉಜಿರೆ ಸರ್ಕಲಲ್ಲಿ ಪಾರ್ಕಿಂಗ್ ಇಶ್ಯೂಸ್ ತುಂಬಾ ಇದೆ. ಇಲ್ಲಿ ಪಾರ್ಕಿಂಗ್ ಇಶ್ಯೂ ಹೇಗಿದೆ ಅಂದ್ರೆ ವೆಹಿಕಲ್ಸ್ ಕೂಡ ಸಿಕ್ಕಾಪಟ್ಟೆ ವೆಹಿಕಲ್ ಇದೆ. ಅವ್ರು ಕೂಡ ಪಾರ್ಕಿಂಗ್ ಕೊಡಕ್ಕೆ ಇವ್ರು ಪಂಚಾಯತಿ ಅವ್ರ ಕಡೆಗೂ ಆಗ್ತಿಲ್ಲ, ನಮ್ ಕೂಡ ಆಗ್ತಿಲ್ಲ. ಅವ್ರು ರೋಡ್ ರೋಡ್ ಮೇಲೆಲ್ಲ ವೆಹಿಕಲ್ ಬಿಟ್ಟು ಹೋಗ್ತಾರೆ. ಅದರಿಂದ ಸುಮಾರು ಸಂಚಾರ ಸುಗಮ ಸಂಚಾರಕ್ಕೆ ಬಹಳಷ್ಟು ಅಡ್ಡಿ ಆಗ್ತಾ ಇದೆ. ಹಾಗಾಗಿ ಮತ್ತೆ ಅದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಈ ರೆಗ್ಯುಲರ್ ಸಾರ್ವಜನಿಕರಂಗ ಇರತಕ್ಕಂಥ ಆಟೋಗಳಾಗ್ಬೋದು, ಕ್ಯಾಬ್ಗಳಾಗ್ಬೋದು, ಏನ್ ಓಡಿಸಿರಲ್ಲ ಅವ್ರು ಕೂಡ ಕರೆಕ್ಟ್ ಡಾಕ್ಯುಮೆಂಟ್ ಇದೆ ಅಂತ ಒಂದು ಸ್ಪೆಷಲ್ ಡ್ರೈವ್ ಟೈಪ್ ಹಾಕೊಂಡು ಎಲ್ಲರನ್ನೂ ಕೂಡ ಆ ಡಾಕ್ಯುಮೆಂಟ್ ನ ಚೆಕ್ ಮಾಡ್ತಾ ಇದೀವಿ. ಆ ಇದರಿಂದ ಜನರಿಗೆ ಇದರಿಂದ ಜನರಿಗೆ ಒಂದು ಅವೇರ್ನೆಸ್ ಆಗುತ್ತೆ. ಆ ಆನಂತರ ಅವರು ಕೂಡ ತಮ್ಮ ಒಂದು ಗೊತ್ತಿಲ್ಲದೆ ಡಾಕ್ಯುಮೆಂಟ್ ಮಿಸ್ ಆಗಿ ಕೂಡ ಮಾಡ್ಕೊಳಕ್ ಒಂದು ಎಚ್ಚರಿಕೆ ಕೊಟ್ಟಾಗುತ್ತೆ. ಮತ್ತೆ ಅವ್ರು ಹೇಳ್ತಾ ಇದ್ವಿ ಯಾಕೆ ಡಾಕ್ಯುಮೆಂಟ್ ಬೇಕು, ಡಾಕ್ಯುಮೆಂಟ್ ಇದ್ರೆ ನಿಮಗೆ ಅದರಿಂದ ಏನ್ ನಿಮ್ಗೆ ಅನುಕೂಲತೆಗಳು ಆಗ್ಬೋದು ಸಿಗ್ಬೋದು ಅಂತ ಆ ಪರ್ಪಸ್ ಹೇಳ್ತಾ ಇದ್ವಿ.
ಸರ್, ಇಷ್ಟೊತ್ತಿಗೆ ಎಷ್ಟು ವಾಹನಗಳಿಗೆ ಈ ರೀತಿ ಚೆಕ್ ಮಾಡಿದಿರಿ ಮತ್ತೆ ಏನಾದ್ರು ಗೈಡ್ ಮಾಡಿದಿರಿ?
ಆಲ್ಮೋಸ್ಟ್ ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡಿ ಕಮೆನ್ಸ್ ಮಾಡಿ ಸುಮಾರು ಒಂದು ಹತ್ತುವರೆ ಕಾಣುತ್ತೆ. ಹತ್ತುವರೆಯಿಂದ ಇವರು ಕೂಡ ಸುಮಾರು ಒಂದು ನೂರು ವೆಹಿಕಲ್ ಚೆಕ್ ಮಾಡಿ ಅವರು
ನೂರು ಜನರದ್ದು ವೆಹಿಕಲ್ ಚೆಕ್ ಮಾಡಿ ಅವರಿಗೆ Guide lines ಆ ತರ ಮಾಡಿ.
ವೆಹಿಕಲ್ ಚೆಕ್ ಮಾಡಿ. S S S ಹೌದು. ಅದ್ರಲ್ಲಿ ಡಾಕ್ಯುಮೆಂಟ್ಸ್ ಯಾರಿಲ್ಲ ಅವರಿಗೆ ಟ್ರಾಫಿಕ್ ರೆಗ್ಯುಲೇಷನ್ ಪ್ರಕಾರ ಫೈನು ಹಾಕಿದ್ದೀವಿ. ಮಿಕ್ದವೆಲ್ಲ ಜಸ್ಟ್ ಅವೇರ್ನೆಸ್ ಮಾಡಿದ್ವಿ ಹೇಳಿದ್ವಿ.
ಅದರ ಜೊತೆಗೆ ಅಲ್ಲಿ ದ್ವಾರದ ಬಳಿಯಲ್ಲಿ ಇದ್ದಂತ ವಾಹನಗಳನ್ನ, ರಸ್ತೆ ಬದಿಯಲ್ಲಿ ನಿಲ್ಲಿಸಿದ ವಾಹನಗಳನ್ನ ಕೂಡ ತೆರವು ಮಾಡುವಂತ ಕಾರ್ಯಾಚರಣೆ ಆಯ್ತು.
ಹೌದು,
ಯಾವ ಯಾವ ಕಾರಣಕ್ಕಾಗಿ ಅಂತ?
ದ್ವಾರದಿಂದ ಅಪ್ ಟು ಡಬಲ್ ರೋಡ್ ಎಂಟರ್ ಆಗೋ ತನಕ ಕೂಡ ಟ್ರಾಫಿಕ್ ತುಂಬಾ ಆಗುತ್ತೆ. ಏನಾಗ್ತಿದೆ ಎಲ್ಲ ಅಂದ್ರೆ ಆ ಹೊರ ಮಂಗಳೂರು ಕೆಲಸ ಮಾಡೋರೆಲ್ಲ ಕೂಡ ಅಲ್ಲಿ ಜಾಗ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪಾರ್ಕ್ ಮಾಡಿ ಪಾರ್ಕ್ ಮಾಡಿ ಹೋಗ್ಬಿಡ್ತಾರೆ. ಅದಕ್ಕೆ ಈ ಸಂಜೆಯವರು ಯಾರು ಕೂಡ ಅದಕ್ಕೆ ಅಡ್ರೆಸ್ ಇರಲ್ಲ ಅದಕ್ಕೆ. ಹಾಗಾಗಿ ರೋಡ್ ಈಗ ರೋಡ್ ಕಂಪ್ಲೀಟ್ ಡಬಲ್ ರೋಡ್ ಎಲ್ಲಿ ತನಕ ಕೂಡ ಎಂಡ್ ಆಗುತ್ತೆ, ಎಲ್ಲಿ ಎಲ್ಲಿದೆ ಅಲ್ಲಿ ತನಕ ಕೂಡ ಪಾರ್ಕ್ ಮಾಡಾಗಿಲ್ಲ. ಅವ್ರು ಹೇಳ್ತಾ ಇದ್ರು, ಅವ್ರು ಮುಂಚೆ ಕೂಡ ಹಾಕಿ ಹೇಳಿದ್ರು, ಇನ್ಮೇಲೆ ಅವ್ರು ಹೇಳಿ ಇನ್ನು ಯಾವ್ದಾದ್ರು ಹಾಕಬಾರದು ಅಲ್ಲಿ ಅಂತ. ರಸ್ತೆ ಸುಗಮ ಸಂಚಾರಕ್ಕೆ ಯಾವುದೇ ರೀತಿ ಅಡ್ಡಿಪಡಿಸಬಾರ್ದು. ಎಲ್ಲಿ ಪಾರ್ಕಿಂಗ್ ಪ್ಲೇಸ್ ಎಲ್ಲಿರುತ್ತೆ ಅಲ್ಲಿ ಬೇಕಾದ್ರೆ ಹಾಕೊಳ್ಬೇಕಾರೆ, ರಸ್ತೆ ಮೇಲೆ ಪಾರ್ಕಿಂಗ್ ಪಾರ್ಕ್ ಮಾಡಬಾರ್ದು ಅಂತ ಹೇಳ್ತಾ ಇದ್ವಿ ಅವ್ರಿಗೆ.
ಇದು ಬೆಳ್ತಂಗಡಿ ಠಾಣೆಯ ಆ, ಸಂಚಾರ ವಿಭಾಗದ ಠಾಣೆಯ ಎಸ್ ಐ ಅರ್ಜುನ್ ಅವರ ಮಾತು. ಒಂದು ಉತ್ತಮವಾದಂತ ಕೆಲಸವನ್ನ ಬೆಳ್ತಂಗಡಿಯ ಸಂಚಾರ ವಿಭಾಗದ ಆ, ಪೊಲೀಸರು ಮಾಡ್ತಾ ಇದ್ದಾರೆ. ಒಂದೇ ಕಡೆ ಜಮಾವಣೆ ಆದ್ರೂ ಕೂಡ ಆ, ಜನರಿಗೆ ಅಥವಾ ವಾಹನ ಸವಾರರಿಗೆ, ಅದರ ಜೊತೆಗೆ ರಿಕ್ಷಾ ಸವಾರರಿಗೆ ಆ, ಅವರಿಗೆಲ್ಲ ಮಾಹಿತಿಯನ್ನು ನೀಡ್ಲಿಕ್ಕೆ ನೀಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ದಾಖಲೆಗಳನ್ನ ಚೆಕ್ಕಿಂಗ್ ಮಾಡುವ ಜೊತೆಗೆ ಅವರಿಗೆ ಅರಿವನ್ನ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಇಲ್ಲದೆ ಇದ್ರೆ ಅಥವಾ ಡಿ ಎಲ್ ಇಲ್ಲದಿದ್ರೆ, ಬೇರೆ ಬೇರೆ ದಾಖಲೆಗಳು ಇಲ್ಲದಿದ್ರೆ ಏನ್ ಸಮಸ್ಯೆ ಆಗುತ್ತೆ, ಅದರ ಜೊತೆಗೆ ಯಾವ ರೀತಿಯಾಗಿ ಅದರಿಂದ ಆ ಸಮಸ್ಯೆಗಳಾಗುತ್ತೆ, ಅದನ್ನ ಯಾವ ರೀತಿ ಓವರ್ಕಮ್ ಮಾಡ್ಕೋಬಹುದು, ಯಾವ ರೀತಿ ದಾಖಲೆಗಳನ್ನ ನೀವು ಇಟ್ಕೋಬೇಕು ಎನ್ನುವಂಥದ್ದನ್ನ ಕೂಡ ಇಲ್ಲಿನ ಸಂಚಾರ ವಿಭಾಗದ ಪೊಲೀಸರು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ಚೇತನ್ ಜೊತೆ ಕಿರಣ್, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.